ಈ ಬಸವಣ್ಣನ ಪಕ್ಕ ಒಂದು ಕೋಳಿ ಇದೆ. ಆ ಕೋಳಿ ಕೂಗ್ದಾಗ ಈ ಬಸವಣ್ಣ ಅನ್ನುವಂಥದ್ದು ಎದ್ದು ನಿಂತು ಗುಟ್ರಾಕಿದಾಗ ಈ ಕಲಿಯುಗ ಅನ್ನುವಂಥದ್ದು ಅಂತ್ಯ ಆಗುತ್ತಂತೆ. ಸ್ನೇಹಿತರೆ, ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರ ಇನ್ಫಾರ್ಮೇಟಿವ್ ವಿಡಿಯೋಸ್ ಕೊಡ್ತಾ ಇರ್ತೀನಿ. ಸೊ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾವಿವತ್ತು ಹೋಗ್ತಾ ಇರೋದು ಚಿಕ್ಕಬಳ್ಳಾಪುರ ತಾಲೂಕಿನಿಂದ 12 ಕಿಲೋಮೀಟರ್ ದೂರದಲ್ಲಿರುವಂಥ ಸುಲ್ತಾನ್ಪೇಟೆಯಲ್ಲಿರುವಂಥ ಕಣಿವೆ ಬಸವೇಶ್ವರ ದೇವಸ್ಥಾನಕ್ಕೆ. ಇಲ್ಲಿಗೆ ಹೋಗೋವಾಗ ಸುಂದರವಾಗಿರುವಂಥ ಗಿಡ ಮರಗಳನ್ನ ರೋಡ್ ಪಕ್ಕದಲ್ಲೇ ನೋಡ್ಬೋದು. ಅದೇ ತರ ಇಲ್ಲಿ ಡಿಸ್ಕವರಿ ವಿಲೇಜ್ ಅಂತ ಬರುತ್ತೆ. ಆ ಡಿಸ್ಕವರಿ ವಿಲೇಜ್ ಆಗಿದ ತಕ್ಷಣನೇ ನಾವು ಕಣಿವೆ ಬಸವಣ್ಣ ಹತ್ರ ಹೋಗ್ಬೋದು. ಇದೇ ನೋಡಿ ಕಣಿವೆ ಬಸವೇಶ್ವರ ದೇವಸ್ಥಾನ. ಇದು ನಂದಿ ಬೆಟ್ಟ ಮತ್ತು ಚನ್ನಗಿರಿ ಬೆಟ್ಟಗಳ ನಡುವೆ ಒಂದು ಕಣಿವೆ ಮಾರ್ಗ ಇದೆ. ಆ ಕಣಿವೆ ಮಾರ್ಗದ ಅಂಚಿನಲ್ಲೇ ಈ ದೇವಸ್ಥಾನವನ್ನ ನಾವು ನೋಡ್ಬೋದು. ಬನ್ನಿ, ಒಳಗೆ ಏನೇನಿದೆ ಅಂತ ನೋಡ್ಕೊಂಬರೋಣ. ಒಳಗೊಂದು ನಂದಿ ವಿಗ್ರಹ ಇದೆ. ಈ ನಂದಿ ವಿಗ್ರಹ ತನ್ನದೇ ಆದಂತಹ ಐತಿಹಾಸಿಕ ಮಹತ್ವವನ್ನು ಪಡೆದಿದೆ. ಅದೇ ತರ ಇದು ಒಂದು ಪುರಾಣದ ಇತಿಹಾಸವನ್ನು ಸಹ ಹೊಂದಿದೆ. ಇದರ ಕತೆ ಏನು ಅಂತಂದ್ರೆ, ಕಾಲಜ್ಞಾನಿ ಕೈವಾರ ತಾತಯ್ಯ ಮತ್ತು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಅವರ ಕಾಲಜ್ಞಾನದಲ್ಲಿ ಹೇಳಿದಾರಂತೆ. ಅವರು ಇಲ್ಲೊಂದು ಕೋಳಿ ನೋಡ್ಬೋದು. ಆ ಕೋಳಿ ಕೂಗ್ದಾಗ ಈ ಕಲ್ಲು ಬಸವ ಅನ್ನುವಂಥದ್ದು ಎದ್ದು ನಿಂತ್ಕೊಂಡು ಗುಟ್ರಾಕಿದಾಗ ಈ ಕಲಿಯುಗ ಅನ್ನುವಂಥದ್ದು ಅಂತ್ಯ ಆಗುತ್ತೆ ಅಂತ ಅವರು ಕಾಲಜ್ಞಾನದಲ್ಲಿ ಹೇಳಿದ್ದಾರೆ. ಭಕ್ತಾದಿಗಳು ಈ ನಂದಿ ವಿಗ್ರಹಕ್ಕೆ ಕಾಯಿನ್ಸ್ ಅನ್ನುವಂಥದ್ದು ಅಂಟಿಸ್ತಾ ಇರ್ತಾರೆ. ಯಾಕಪ್ಪ ಅಂತಂದ್ರೆ, ಅವ್ರೇನಾದ್ರೂ ಒಂದು ಹರಕೆ ಕಟ್ಕೊಂಡು ಕಾಯಿನ್ಸ್ ಅನ್ನುವಂಥದ್ದು ಅಂಟಿಸಿ, ಹರಕೆ ತೀರ್ದಾಗ ಇಲ್ಲಿಗೆ ಬಂದು ಪೂಜೆ, ಅಭಿಷೇಕ ಮತ್ತು ಅಲಂಕಾರಗಳನ್ನ ಮಾಡಿಸ್ತಾ ಇರ್ತಾರೆ. ಇದು ಇಲ್ಲಿನ ಸಂಪ್ರದಾಯ ಅಂತ ಹೇಳ್ತಾರೆ. ಇಲ್ಲಿ ಭಕ್ತಾದಿಗಳು ಯಾವಾಗ ಜಾಸ್ತಿ ಆಗ್ತಾರಂತಂದ್ರೆ, ಶಿವರಾತ್ರಿ, ಕಾರ್ತಿಕ್ ಸೋಮವಾರ ಮತ್ತೆ ಬಸವ ಜಯಂತಿ ದಿನ ಇಲ್ಲಿ ಭಕ್ತಾದಿಗಳು ಅನ್ನುವಂಥದ್ದು ಜಾಸ್ತಿ ಜನ ಬರ್ತಾ ಇರ್ತಾರಂತೆ. ಹೆಚ್ಚಿನ ಭಕ್ತಾದಿಗಳು ಬರ್ತಾ ಇರ್ತಾರೆ. ಅದೇ ತರ ಅವರು ಪೂಜೆ, ಪುನಸ್ಕಾರ, ಅಭಿಷೇಕಗಳನ್ನಂಥದ್ದು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅದೇ ತರ ಇಲ್ಲಿ ನಂದಿ ವಿಗ್ರಹ ಅಲ್ದಿರ ಶ್ರೀ ವಳ್ಳಿಸೇನಾ ದೇವಿ, ಸುಬ್ರಹ್ಮಣ್ಯ, ಭ್ರಮರಾಂಬ ದೇವಿ, ಶ್ರೀ ಮಲ್ಲಿಕಾರ್ಜುನ, ಶ್ರೀ ವಿಘ್ನೇಶ್ವರ ಈ ಗುಡಿಗಳನ್ನು ಸಹ ನಾವು ನೋಡ್ಬೋದು. ಇಲ್ಲಿ ನಂದಿ ವಿಗ್ರಹದ ಆಪೋಸಿಟ್ ಆಗಿ ಈ ನವಗ್ರಹಗಳನ್ನು ಸಹ ನೋಡ್ಬೋದು. ಈ ನವಗ್ರಹಗಳು ಯಾವ ತರ ಇದಾವೆ ಅಂದ್ರೆ, ತಮ್ಮ ವಾಹನಗಳ ಮೇಲೆ ಕುತ್ಕೊಂಡು ಇರೋ ತರ ಈ ನವಗ್ರಹಗಳನ್ನ ನಾವು ಇಲ್ಲಿ ನೋಡ್ಬೋದು. ನೋಡಿ ಯಾವ ತರ ಇದಾವೆ ಅಂತ. ಈ ದೇವಸ್ಥಾನ 11ನೇ ಶತಮಾನಕ್ಕೆ ಸೇರಿದೆ ಅಂತ ಹೇಳಲಾಗುತ್ತೆ. ಅದೇ ತರ ಇದು ಒಂದು ಸಣ್ಣ ಕಣಿವೆಯಲ್ಲಿರೋದ್ರಿಂದ ಈ ಹೆಸರು ಬಂದಿರಬಹುದು ಅಂತ ಅಭಿಪ್ರಾಯನೂ ಸಹ ಪಟ್ಟಿದ್ದಾರೆ. ಈ ಪ್ರತಿಮೆ ಕೇವಲ ವಿಗ್ರಹ ಆಗ್ದಿರಾ, ಇದು ಭಕ್ತಿ, ಸಾಮಾಜಿಕ ಸಮಾನತೆ, ಶ್ರಮಕ್ಕೆ ಗೌರವ ನೀಡಿದ ತತ್ವದ ಪ್ರತೀಕವಾಗಿದೆ ಅಂತಾನೂ ಹೇಳಲಾಗುತ್ತೆ. ಇಲ್ಲಿ ಅಲಂಕಾರಕ್ಕಿಂತ ಆಧ್ಯಾತ್ಮಿಕ ಭಾವನೆಗೆ ಹೆಚ್ಚು ಒತ್ತು ಕೊಡಲಾಗುತ್ತೆ. ಅದೇ ತರ ಇಲ್ಲಿ ಸ್ಥಳೀಯ ಜನರು ಅದನ್ನ ಶಕ್ತಿ ಹಾಗೂ ಭಕ್ತಿಯ ಕೇಂದ್ರ ಅಂತಾನೂ ಸಹ ನಂಬ್ತಾರೆ. ಈ ಕಣಿವೆ ಬಸವಣ್ಣ ದೇವಸ್ಥಾನದ ಬಗ್ಗೆ ಇಷ್ಟ ಆಯ್ತು ಇವತ್ತು. ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರ ಇನ್ಫಾರ್ಮೇಟಿವ್ ವಿಡಿಯೋಸ್ ಕೊಡ್ತಾ ಇರ್ತೀನಿ. ಆದಷ್ಟು ಸಪೋರ್ಟ್ ಮಾಡಿ. Thank you guys. Next ವಿಡಿಯೋದಲ್ಲಿ ಸಿಗೋಣ.